ಶರಣಮಯ್ಯಪ್ಪ. ಹನುಮ ಜಯಂತಿಯ ಈ ಪುಣ್ಯ ದಿನದಂದು ಆಗಮಿಸಿದ ಎಲ್ಲ ಭಗವದ್ ಭಕ್ತರಿಗೆ ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಈವರೆಗೆ ನಮ್ಮ ನೋಡು ವಿಷ್ಣು ಸಹಸ್ರನಾಮ ಒಂದು ಗ್ರೂಪ್ ಇದೆ ಇಲ್ಲಿ. ಪ್ರತಿ ವಾರವೂ ಅವರು ವಿಷ್ಣು ಸಹಸ್ರನಾಮ ಪಠಣವನ್ನು ಮಾಡ್ತಾರೆ, ಹಾಗೆ ಭಜನೆಯನ್ನು ಮಾಡ್ತಾರೆ. ಈ ಏರಿಯಾದ ಮಹಿಳೆಯರು ಶ್ರೀಮತಿ ಭಾರತಿ ಭಟ್ ಅವರ ಒಂದು ನೇತೃತ್ವದಲ್ಲಿ. ಹಾಗೆ ಅವರೆಲ್ಲ ಇಷ್ಟೊತ್ತು ಬಹಳ ಮಧುರವಾಗಿ ವಿಷ್ಣು ಸಹಸ್ರನಾಮ ಮತ್ತು ಹನುಮಾನ್ ಚಾಲೀಸ್ ಪಠಣ ಮಾಡಿದರು. ಒಂದು ಶೋಭೆಯನ್ನು ಕೊಡ್ತು ಈ ಕಾರ್ಯಕ್ರಮಕ್ಕೆ. ಭಾರತಿಯಕ್ಕ, ನಿಮಗೂ ನಿಮ್ಮ ಸಂಗಡಿಗರಿಗೂ ನಾನು ಅನಂತ ಅನಂತ ವಂದನೆಗಳನ್ನು ಹೇಳ್ತಾ ಇದ್ದೇನೆ. ಈಗ ಒಂದು ದೀಪ ಪ್ರಜ್ವಲನೆ ಕಾರ್ಯಕ್ರಮವನ್ನು ಮಾಡಿ ನಾವು ಆನಂತರ ಹರಿಕಥೆಯನ್ನು ಪ್ರಾರಂಭ ಮಾಡಲಿಕ್ಕಿದ್ದೇವೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಇವತ್ತು ಅತಿಥಿಗಳಾಗಿ ಡಾಕ್ಟರ್ ಸೀತಾರಾಮ್ ರಾವ್, ಕೆ ಎಂ ಸಿಯ ಮೂಳೆ ರೋಗ ತಜ್ಞರು ಅವರು ಆಗಮಿಸಿದ್ದಾರೆ. ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ಹಾಗೆ ಅವರ ಜೊತೆ ನಮ್ಮ ಸಾಸಿನ ಜಿಲ್ಲಾಧ್ಯಕ್ಷರಾದ ಗಣೇಶ್ ಪದ್ವಾಳ್ ಅವರು ಅವರನ್ನು ಕರ್ಕೊಂಡು ಬರಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಇನ್ನು ಸಮತಾ ಮಹಿಳಾ ಬಳಗದ ನಿಕಟಪೂರ್ವ ಅಧ್ಯಕ್ಷೆ ಶ್ರೀಮತಿ ಸುಧಾ ರಾವ್, ನೀವು ಕೂಡ ವೇದಿಕೆಗೆ ಬರಬೇಕು. ಶ್ರೀಮತಿ ಸೀಮಾ ರಜನೀಶ್ ಅವರನ್ನು ಕರ್ಕೊಂಡು ಬರಬೇಕು. ಹಾಗೆ ಶ್ರೀಮತಿ ಭಾರತಿ ಭಟ್ ಸ್ಥಳೀಯರು, ನೀವು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ಇಲ್ಲಿನ ಅಧ್ಯಕ್ಷರು ಶ್ರೀಯುತ ಮುಕುಂದ ದೇವಾಡಿಗರು ದಯವಿಟ್ಟು ವೇದಿಕೆಗೆ ಬರಬೇಕು. ಹಾಗೆ ಈ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟವರು ಮುಕುಂದ ದೇವಾಡಿಗರು ಹಾಗೂ ಕಾರ್ಯದರ್ಶಿ ಸುಜಿತ್ ಅವರು. ಕೇಳಿದ ತಕ್ಷಣ ಅವರು ಒಪ್ಪಿಕೊಂಡು ಎಲ್ಲ ವ್ಯವಸ್ಥೆಯನ್ನು ನನಗೆ ಮಾಡಿದ್ದಾರೆ. ಭಾಳ ಹಾಗಾಗಿ ಸುಲಭ ಆಯಿತು. ನಾನು ಹಿಂದಿನಿಂದ ಬೇರೆ ಕೆಲಸ ಮಾಡಿದೆ, ಇಲ್ಲಿನ ವ್ಯವಸ್ಥೆ ಎಲ್ಲ ಅವರು ಮಾಡಿದ್ದೆ. ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ಶ್ರೀಮತಿ ಶುಭಾ ಭಟ್, ಕರ್ನಾಟಕ ಬ್ಯಾಂಕಿನ ಸಿ ಇ ಒ ಚೇರ್ಮನ್ ಆಗಿದ್ದ ಜಯರಾಮ್ ಭಟ್ ಅವರ ಧರ್ಮಪತ್ನಿ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಸಮಯಕ್ಕೆ ಸರಿಯಾಗಿ ಬಂದ್ರಿ ನೀವು, ಸಂತೋಷ ಆಯಿತು. ನೀವು ಕೂಡ ವೇದಿಕೆಗೆ ಆಗಮಿಸಬೇಕು. ನಾನು ಕೇಳಿದ ತಕ್ಷಣ ನಾನು ಹೇಳಿದೆ, ಒಂದು ಕಾರ್ಯಕ್ರಮ ಕಳೆದ ವರ್ಷ ನಾನು ಯಕ್ಷಗಾನ ತಾಳಮದ್ದಲೆ ಮಾಡಿದೆ, ಈ ವರ್ಷ ಏನಾದರೂ ಮಾಡಬೇಕು ಅನ್ನೋ ಆಸೆ ಇದೆ ಅಂತ. ಅಯ್ಯೋ ಮಾಡಿ, ನಾನಿದ್ದೇನೆ, ನಾನು ಏನು ನನ್ನ ಕೈಲಾದ ಸಹಾಯ ಮಾಡ್ತೇನೆ ನಿಮಗೆ, ನೀವು ಮುಂದುವರಿಸಿ ಪ್ರಾರಂಭ ಮಾಡಿ ಅಂತ ಹೇಳಿ ಹೇಳಿದರು. ಹಾಗೆ ನನಗೆ ಫಸ್ಟ್ ಪ್ರೋತ್ಸಾಹ ಕೊಟ್ಟವರೇ ಅವರು. ಹಾಗೆ ಅವರಿಗೆ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಹೇಳ್ತಾ ಇದ್ದೇನೆ. ಹಾಗೆ ಈಗ ದೀಪ ಪ್ರಜ್ವಲನ ಕಾರ್ಯಕ್ರಮ ನಡೀಲಿಕ್ಕಿದೆ. ಶ್ರೀಯುತ ಚೇತನ್ ಜಯರಾಮ್ ಭಟ್ರ ಸುಪುತ್ರ ಕೂಡ ಆಗಮಿಸಿದ್ದಾರೆ. ದಯವಿಟ್ಟು ವೇದಿಕೆ ಬರಬೇಕು. ದೀಪ ಪ್ರಜ್ವಲನ ಕಾರ್ಯದಲ್ಲಿ ನೀವು ಪಾಲ್ಗೊಳ್ಳಬೇಕು. ಜಯರಾಮ್ ಭಟ್ರು, ನಾನು ಒಂಬತ್ತು ಸಂಘಟನೆಗಳಲ್ಲಿ ಅಧ್ಯಕ್ಷ ಕೆಲಸ ಮಾಡಿದ್ದೇನೆ. ಅವರು ಪ್ರತಿಯೊಂದು ಕಾರ್ಯಕ್ರಮಕ್ಕೂ ನನಗೆ ಬೆನ್ನು ತಟ್ಟಿ ಸಹಕಾರ ನೀಡಿದವರು. ಇವತ್ತು ಅವರ ಮಗ ಕೂಡ ಹಾಗೆ, ಆಂಟಿಗೆ ಸ್ವಲ್ಪ ಹೆಚ್ಚು ಸಹಾಯ ಮಾಡಮ್ಮ ನೀ ಅಂತ ಹೇಳಿ ನಮ್ಮನ್ನು ಪ್ರೋತ್ಸಾಹಿಸಿದ್ದಾನೆ. ಸಮಯಕ್ಕೆ ಸರಿಯಾಗಿ ಬಂದ್ರಿ, ಸಂತೋಷ ಆಯಿತು ನನಗೆ.
ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೇ. ದೀಪಜ್ಯೋತಿರ್ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನ ದೀಪೋ ಹರತಿ ಪಾಪಾನಿ ಸಂಧ್ಯಾದೀಪ ನಮೋಸ್ತುತೇ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ.
ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಾರಾಯಣಿ ನಮೋಸ್ತುತೆ. ನಾರಾಯಣಿ ನಮೋಸ್ತುತೆ.
ಮುಖ್ಯ ಅತಿಥಿಯಾದ ಡಾಕ್ಟರ್ ಸೀತಾರಾಮ್ ರಾವ್ ಇವರಿಂದ ಎರಡು ಶುಭ ನುಡಿಗಳು.
ಇಲ್ಲಿ ನೆರೆದಿರುವ ಗಣ್ಯ ಮಹಿಳೆಯರೇ, ಮಹಿಳೆಯರೇ, ಭಕ್ತ ಬಾಂಧವರೇ, ನಮಸ್ಕಾರ. ಈ ಶುಭ ದಿನದಂದು ನನ್ನನ್ನು ಇಲ್ಲಿ ಮುಖ್ಯ ಅತಿಥಿಯಾಗಿ ಆಹ್ವಾನಿಸಿದ ಸಹೋದರಿ ಕಾತ್ಯಾಯನವರಿಗೆ ಅನಂತಾನಂತ ಕೃತಜ್ಞತೆಗಳು. ಅವರ ಬುದ್ಧಿವಂತಿಕೆ ಮೆಚ್ಚತಕ್ಕದ್ದೇ, ಯಾಕಂದರೆ ಹನುಮ ಜಯಂತಿಯಂದು ಸೀತಾರಾಮನ ನೆನಪಾಯಿತು. ಹಾಗೆ ನನ್ನ ಬಾಂಧವ್ಯ ನಿಮ್ಗೆ ಗೊತ್ತಿದೆ, ಸೀತಾರಾಮ ಮತ್ತು ಹನುಮನ ಸಂಬಂಧ ಅದೊಂದು ಅನನ್ಯ ಸಂಬಂಧ. ಹೀಗಾಗಿ ನಾನು ಹೆಚ್ಚು ಮಾತನ್ನು ಹೇಳಲು ಬಯಸುವುದಿಲ್ಲ. ಮತ್ತೊಮ್ಮೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಈ ಇಂದಿನ ಕಾರ್ಯಕ್ರಮ ಸುಗಮವಾಗಿ ನಡೆಯಲಿ, ಆ ದೇವರು ಎಲ್ಲ ಕಾರ್ಯಕ್ರಮದ ಹರಸಲಿ ಎಂದು ಶುಭ ಹಾರೈಸುತ್ತೇನೆ. ನಮಸ್ತೆ.
ಧನ್ಯವಾದಗಳು ಡಾಕ್ಟರ್ ಸೀತಾರಾಮ್ ರಾವ್ ಅವರಿಗೆ. ಈಗ ಇನ್ನು ಮುಂದೆ ಹರಿಕತೆ ಕಾರ್ಯಕ್ರಮ ನಡೀಲಿಕ್ಕಿದೆ. ನಮ್ಮವರೇ ಆದ ಚಿರಪರಿಚಿತರು ಶ್ರೀಮತಿ ಮಂಜುಳಾ ಅವರು. ಅವರ ಬಯೋಡಾಟ ತಗೊಳ್ಳಿಕ್ಕೆ ಹೋಗಲಿಲ್ಲ, ಯಾಕಂದರೆ ಅದು ಬಯೋಡಾಟ ಹೇಳಲಿಕ್ಕೆ ಹೋದರೆ ಒಂದು ದಿವಸ ಎಲ್ಲ ಹೋಗ್ತದೆ, ಅದಕ್ಕೆ ಸಮಯ ಹೋಗ್ತದೆ ಅಂತ ಹೇಳಿ ನಾನು ಬಯೋಡಾಟವೇ ಕೇಳಲಿಲ್ಲ. ತಮಗೆಲ್ಲ ಗೊತ್ತಿರ್ಬೋದು, ಭಾಳ ಒಂದು ಇಂಪಾದ ಕಂಠದಿಂದ ಭಾಳ ಒಳ್ಳೆಯ ರೀತಿಯಲ್ಲಿ ಅವರ ಹರಿಕತೆ ಮಾಡ್ತಾ ಇದ್ದರೆ ಪ್ರತಿಯೊಬ್ಬರು ಭಕ್ತಿಯಲ್ಲಿ ಮೈದೂಗಬೇಕು. ಆ ರೀತಿಯಲ್ಲಿ ಅವರ ಒಂದು ನಮ್ಮನ್ನು ಭಾವಪರವಶರಾಗಿ ಮಾಡ್ತಾರೆ. ಇವತ್ತು ನನ್ನ ಒಂದು ಹಳೆಯ ಸ್ನೇಹಿತೆ ಅಂತ ಹೇಳ್ಬೋದು, ನನ್ನ ಮಗಳ ಹಾಗೆ ಅಂತವೂ ಹೇಳ್ಬೋದು ನಾನು.
ಯಾಕಂದರೆ ನಾನು ಸಮತಾ ಮಹಿಳಾ ಬಳಗದ ಅಧ್ಯಕ್ಷ ಆಗಿದ್ದಾಗ ಅವರನ್ನು ಕರೆದು ಅವರಿಗೆ ಆಗ ಬಸರಿಯವರು ತುಂಬ ವರ್ಷದ ಮೇಲೆ ಬಸರಿಯಾಗಿದ್ದರು. ಆಗ ನಾವು ಅವರನ್ನು ಕರೆದು ಅವರಿಂದ ಹರಿಕತೆ ಮಾಡಿಸಿ ಒಂದು ಸನ್ಮಾನ ಮಾಡಿದ್ದೆವು. ಅದನ್ನು ಎಲ್ಲ ಕಡೆ ಅವರು ಹೇಳ್ತಾರೆ, ಕಾತ್ಯಾಯಿನಿಯವರು ನನಗೆ ಒಂದು ಬಸರಿಗೆ ಸೀಮಂತ ಮಾಡಿದರು ಸಮತಾ ಬಳಗದಲ್ಲಿ ಅಂತ. ಆನಂತರ ವಿಪ್ರ ಸಮಾಗಮ ವೇದಿಕೆಯಲ್ಲಿ ಅಧ್ಯಕ್ಷ ಆಗಿದ್ದಾಗಲೂ ಬಂದಿದ್ದರು ಅವರು. ಅದನ್ನು ಈಗಲೂ ಹೇಳ್ಕೊಳ್ತಾ ಇದ್ದಾರೆ. ಇವತ್ತು ಈಗ ಹನುಮ ಜಯಂತಿಯಂದು ಆ ಹನುಮಂತ ನಮ್ಮ ನೋಡು ಏರಿಯಾಕ್ಕೆ ಕರೆಸಿದ್ದಾನೆ. ಹಾಗೆ ಅವರಿಗೆ ನಾನು ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇನ್ನು ಹಿಮ್ಮೇಳದಲ್ಲಿ ಅವರಿಗೆ ಸಹಕರಿಸಲಿಕ್ಕಿದ್ದಾರೆ ಶ್ರೀಯುತ ರಮೇಶ್ ಹೆಬ್ಬಾರ್ ಹಾರ್ಮೋನಿಯಂನಲ್ಲಿ, ಆನಂತರ ತಬ್ಲಾದಲ್ಲಿ ಕೌಶಿಕ್ ಮಂಜನಾಡಿ ಅವರು ಸಹಕರಿಸಲಿಕ್ಕಿದ್ದಾರೆ. ನಿಮಗೆಲ್ಲ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅವರಿಗೆ ಶಾಲ್ ಹಾಕಿ ಗೌರವಿಸಬೇಕು. ಮಂಜುಳಾ ಅವರಿಗೆ ಶ್ರೀಮತಿ ಶುಭಾ ಭಟ್ ಅವರು ಬಂದು ಶಾಲ್ ಹಾಕಿ ಗೌರವಿಸ. ಅನಂತರ ಹಾರ್ಮೋನಿಯಂನಲ್ಲಿ ಸಹಕರಿಸುವ ಶ್ರೀಯುತ ರಮೇಶ್ ಹೆಬ್ಬಾರ್ ಅವರಿಗೆ ಇಂದಿನ ಮುಖ್ಯ ಅತಿಥಿಗಳಾದ ಸೀತಾರಾಮ್ ರಾಯರು ಬಂದು ಫಲ ಹೂವನ್ನು ಕೊಟ್ಟು ಶಾಲ್ ಹಾಕಿ ಗೌರವಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಇನ್ನೋರ್ವ ಪಕ್ಕವಾದ್ಯದಲ್ಲಿ ಸಹಕರಿಸುವ ಕೌಶಿಕ್ ಮಂಜನಾಡಿಯವರಿಗೆ ನಮ್ಮ ಸಾಸಿನ ಜಿಲ್ಲಾಧ್ಯಕ್ಷರಾದ ಶ್ರೀಯುತ ಗಣೇಶ್ ಪೊದ್ವಾಳ್ ಇವರು ಆಗಮಿಸಿ ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ನೀವು ಮೂರು ಜನರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು. ಇನ್ನು ತಾವೆಲ್ಲ ಆಗಮಿಸಿದ್ದೀರಿ, ಎಲ್ಲ ಗಣ್ಯಾತಿ ಗಣ್ಯರೇ, ತಮಗೆಲ್ಲರಿಗೂ ಪ್ರೀತಿಪೂರ್ವಕವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಇವತ್ತಿನ ವಿಷ್ಣು ಸಹಸ್ರನಾಮವನ್ನು ಗೈದ ಅವರ ಏನು ಬಳಗದೊಂದಿಗೆ ಶ್ರೀಮತಿ ಭಾರತಿ ಭಟ್ ಅವರು ಕೂಡ ವೇದಿಕೆ ಬಂದು ಒಂದು ಶಾಲನ್ನು ತಕೊ ಹಾಕ್ ಸೀಮಾ ಹಾಂ ಅವರಿಗೆ ನೀ ಹಾಕು. ಧನ್ಯವಾದಗಳು ಸೀಮಾ ರಜನೀಶ್ ಅವರಿಗೆ. ಅನಂತರ ಇನ್ನೋರ್ವ ಅತಿಥಿ ಶ್ರೀಮತಿ ಶುಭಾ ಜಯರಾಮ್ ಭಟ್ ಅವರಿಗೆ ಕೂಡ ಶಾಲ್ ಹಾಕಿ ಗೌರವಿಸಬೇಕು. ಹರಿದಾಸ ಶ್ರೀಮತಿ ಮಂಜುಳಾ ಅವರು ಅದನ್ನು ಗ ಮಾಡಲಿಕ್ಕಿದ್ದಾರೆ, ಬರ್ತಾರೆ ಅವರು. ಇನ್ನು ಸಮತಾ ಮಹಿಳಾ ಬಳಗದ ನಿಕಟಪೂರ್ವ ಅಧ್ಯಕ್ಷೆ ಶ್ರೀಮತಿ ಸುಧಾ ವಿ ರಾವ್ ಅವರಿಗೆ ಕೂಡ ಮಂಜುಳಾ ರಾವ್ ಅವರು ಶಾಲ್ ಹಾಕಿ ಹೂವನ್ನು ಇಡಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಇನ್ನು ಈ ಭಜನಾ ಮಂದಿರದ ಅಧ್ಯಕ್ಷರಾದ ಮುಕುಂದ ದೇವಾಡಿಗ ಅವರಿಗೆ ನಮ್ಮ ಸಾಸಿನ ಜಿಲ್ಲಾಧ್ಯಕ್ಷರು ಶಾಲ ಹಾಕಿ ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ಸುಜಿತ್ ಅವರು ಕಾರ್ಯದರ್ಶಿ ನನ್ನ ಜೊತೆಯಲ್ಲಿ ಈ ಒಂದು ನಮ್ಮ ಸಣ್ಣ ಪ್ರಯತ್ನಕ್ಕೆ ಅವರು ನನಗೆ ಏನು ಸಾಥ್ ಕೊಟ್ಟಿದ್ದಾರೆ. ಅವರು ಕೂಡ ಬಂದು ಒಂದು ಶಾಲನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಶ್ರೀಯುತ ಡಾಕ್ಟರ್ ಸೀತಾರಾಮರಾವ್ರವರು ಅವರಿಗೆ ಒಂದು ಶಾಲ್ ಹಾಕಿ ಗೌರವಿಸಬೇಕು. ಈ ಭಜನಾ ಮಂದಿರದ ಕಾರ್ಯದರ್ಶಿ ಅವರು.
ಇನ್ನು ಎಲ್ಲ ಗಣ್ಯಾತಿ ಗಣ್ಯರು, ನಮ್ಮ ಸಿನಿಮಾ ನಾಟಕದ ಕಲಾವಿದ ಮಲ್ಲೂರವರು ಬಂದಿದ್ದಾರೆ, ನಿಮಗೆ ಕೂಡ ಸ್ವಾಗತ. ಇನ್ನೆಲ್ಲರ ಹೆಸರನ್ನು ನಾನು ಹೇಳೋದಿಲ್ಲ. ಹರಿಕತೆಗೆ ತಾವೆಲ್ಲ ಕಾತರದಿಂದ ಕಾಯ್ತಾ ಇದ್ದೀರಿ. ತಮಗೆಲ್ಲರಿಗೂ ಮಗದೊಮ್ಮೆ ಸ್ವಾಗತವನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಹಾಗೆ ಹರಿದಾಸರಿಗೆ ಶಾಲನ್ನು ಹಾಕಿ ಗೌರವಿಸಬೇಕು.